ಶ್ರೀಮಾನ್ ಕೃಷ್ಣಪ್ಪನವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲ ನಮ್ಮ.
ಇವತ್ತು ನಮ್ಮ KR Puram ಕ್ಷೇತ್ರದ HL Basavanagar bus stop ಅಲ್ಲಿ ಇದೀವಿ. ವೀಕ್ಷಕರೇ, ಇಲ್ಲಿ ನಮ್ಮ ಏನು ಆಟೋ ಚಾಲಕರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಆಟೋ ಚಾಲಕರು ಅಂದ್ರೆ ತುಂಬಾ ಶ್ರೇಷ್ಠ. ಯಾಕಂದ್ರೆ ಪ್ರತಿ ಸಲ ಎಲ್ಲೇ ನಾವು ಹೋದ್ರು, ನಾವು ಎಲ್ಲೇ ಪ್ರವಾಸ ಮಾಡ್ಬೇಕು ಅಂದ್ರೂ ಆಟೋ ಅವರು ನಮ್ಗೆ ತುಂಬಾ ಒಳ್ಳೆ ರೀತಿನಲ್ಲಿ ಕನ್ನಡದಲ್ಲಿ ಮಾತಾಡ್ತಾರೆ. ಅದೇ ನಮ್ಗೆ ತುಂಬಾ ಒಳ್ಳೆ ಒಂದು ಅನುಭವ. ವೀಕ್ಷಕರೇ, ನಮ್ಮೊಂದಿಗೆ ಇಲ್ಲಿ ನಮ್ಮ ಬಸವನಗರಲ್ಲಿ ಇವತ್ತು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಶ್ರೀ ಭುವನೇಶ್ವರಿ ಆಟೋ ಚಾಲಕ ಸಂಘದಿಂದ ಮಾಡ್ತಾವ್ರೆ. ನಮ್ಮೊಂದಿಗೆ ಇಲ್ಲಿ ನಾಯಕರು ಹಾಗೂ ನಮ್ಮ ಶ್ರೀ ಕೃಷ್ಣಪ್ಪ ಅವರು ಇದ್ದಾರೆ. ಸರ್, ಈ ಒಂದು ಅದ್ದೂರಿಯ ಒಂದು ಕಾರ್ಯಕ್ರಮ ಬಗ್ಗೆ ಎರಡು ಮಾತು.
ಯಾವತ್ತು ಕೂಡ ಧನ್ಯವಾದಗಳು ತಿಳಿಸ್ಲೇಬೇಕು. ಯಾಕಂದ್ರೆ ಅವರು ಯಾವತ್ತು ಕನ್ನಡನ ಎತ್ತಿ ಹಿಡಿಯೋದು ಅವರೇ ಆಟೋ ಚಾಲಕರು. ಯಾಕಂದ್ರೆ ಬೆಳಿಗ್ಗೆ ಮನೆ ಅವ್ರು 6 ಗಂಟೆಗೆ ಬಿಟ್ರೆ ರಾತ್ರಿ 11 ಗಂಟೆವರೆಗೂ ಹೊರಗಡೆನೇ ಇರ್ತಾರೆ. 24 ಅವರಲ್ಲಿ ಅವರು ಹೆಚ್ಚು ಕಡಿಮೆ 12 17 ಅವರು ಆಚೆ ಇರ್ತಾರೆ. ಅವರು ಆಲ್ಮೋಸ್ಟ್ ಅವರು ಕನ್ನಡದಲ್ಲಿ ಜಾಸ್ತಿ ಹೆಚ್ಚು ಹೆಚ್ಚು ಪ್ರಯಾಣಿಕರ ಹತ್ರ ಮಾತಾಡ್ತಾರ, ಪ್ರಯಾಣಿಕರು ಕನ್ನಡ ಕಲ್ಸ್ಕೊಡ್ತಾರ. ಆಮೇಲೆ ನೀವು ನೋಡಿರ್ಬೋದು, ಆ ಆಟೋ ಹಿಂದಿಗಡೆ ಎಂತೆಂತ ವರ್ಡ್ಸ್ ಹಾಕಿರ್ತಾರೆ ನೋಡಿ ಅವರು. ತಂದೆ ತಾಯಿ ಆಶೀರ್ವಾದ, ಇನ್ನ ಆ ತರ ಹೇಳ್ತಾ ಹೋದ್ರೆ ಎಷ್ಟೊಂದು ಅವ್ರು ಹಾಕಿರ್ತಾರ.
ಸರ್, ಅಂದ್ರೆ ಆಟೋ ಚಾಲಕರು ಪ್ರತಿ ವರ್ಷ ಅದ್ದೂರಿಯಾಗಿ ಒಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ಅಂದ್ರೆ ಅದು ಆಟೋ ಚಾಲಕರು ಅಂತ ನಾವ್ ಹೇಳ್ಬೋದಲ್ಲ.
ಇವತ್ತು ನಾವು ಬೈತಿ ಬಸವರಾಜ್ ಮನೆಯಲ್ಲಿ ಒಂದು ಮೀಟಿಂಗ್ ಇತ್ತು, ಅಲ್ಲಿಂದ ಬರ್ತಿರ್ಬೇಕಾದ್ರೆ ಇದು 4ನೇ ಪ್ರೋಗ್ರಾಮ್ ನೋಡ್ತೀವಿ, 4 ಕಡೆನೂ ಆಟೋ ಚಾಲಕರೇ ಮಾಡ್ತಾ ಇದ್ರು ಇವತ್ತು. ಯಾಕಂದ್ರೆ ಎಲ್ಲೂ ಹೋದ್ರು ಫಸ್ಟ್ ಅವ್ರು ಕನ್ನಡ ಬಗ್ಗೆ ಅಷ್ಟೊಂದು ಅಭಿಮಾನ ಇರುತ್ತೆ ಅವ್ರಿಗೆ, ಎಲ್ಲರಿಗೂ ಅಭಿಮಾನ ಇರುತ್ತೆ. ಅದ್ರಲ್ಲಿ ಆಟೋ ಚಾಲಕರು ಸ್ವಲ್ಪ ಮುಂದಾಗಿರ್ತಾರೆ ಅಭಿಮಾನ ಅಂತ ಹೇಳ್ತಾ ಇವತ್ತು 78ನೇ ವರ್ಷದ ಕನ್ನಡ ರಾಜ್ಯೋತ್ಸವಕ್ಕೆ ತಮ್ಮೆಲ್ಲ ಆಟೋ ಸಂಘಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಏನವ್ರು ಅವರೊಂದು ಅಭಿಮಾನ ನೋಡಿ, ಅವ್ರು ಯಾವ ತರ ಅಭಿಮಾನ ಇದೆ, ಎಷ್ಟು ಚೆನ್ನಾಗಿ ಅವರು ಆರ್ಗನೈಸ್ ಮಾಡಿದ್ರು. ಒಂದು ಪ್ರೋಗ್ರಾಮ್ ಆಯೋಜನೆ ಮಾಡೋದು ಬಹಳ ಕಷ್ಟ ಐತೆ, ಯಾಕಂದ್ರೆ ಆಯೋಜನೆ ಮಾಡಿರೋರಿಗೆ ಗೊತ್ತಾಗುತ್ತೆ ಅದು.
ಸರ್, ಇನ್ನೂ ಬೇರೆ ಒಂದು ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆಮೇಲೆ ಎಲ್ಲರಿಗೂ ಒಂದು ಏನು ಸಿಹಿ ಬಟ್ಟೆ ಎಲ್ಲ ವಿತರಣೆ ಮಾಡ್ತಾವ್ರೆ.
ಇಲ್ಲ, ಅದು ಯೂನಿಫಾರ್ಮ್ ಕೊಡ್ತಾ ಇರೋದು ಅಷ್ಟೇನೆ. ಅದೆಲ್ಲ ಏನ್ ನಾವು ಊಟದ್ದು ಯೂನಿಫಾರ್ಮ್ ಎಲ್ಲ ಅದು ಇಲ್ಲ, ಅದೇನ್ ಕಾರ್ಯಕ್ರಮ ಅಂತ ನಾವು ಹೇಳ್ಲಿಕ್ಕೆ ಬಯಸಕ್ ಹೋಗಲ್ಲ ಅದು.
ಅಂದ್ರೆ ಅದನ್ನು ಒಂದು ಕಾರ್ಯಕ್ರಮದಲ್ಲಿ ಸೇರುತ್ತಲ್ಲ.
ಯಾಕಂದ್ರೆ ಅದೊಂದು ಪ್ರೀತಿ ವಿಶ್ವಾಸದಿಂದ ಮಾಡ್ತಾ ಇರೋದು. ಈ ಒಂದು ರಾಜ್ಯೋತ್ಸವ ಪ್ರೀತಿ ವಿಶ್ವಾಸ ಮುಂದೆ ಅದೇನ್ ದೊಡ್ಡ ವಿಷಯ ಅಲ್ಲ, ಅದೇನು ನಮ್ಗೆ ಅದು ಹೇಳ್ಲಿಕ್ಕೂ ಅದು ಬರಲ್ಲ. ಏನೋ ಒಂದು ವಿಶ್ವಾಸದಿಂದ ಅದ್ ಮಾಡ್ತಾ ಇದೀವಿ ಅಷ್ಟೇನೆ. ಆದ್ರೆ ಇವರು ಒಂದು ಕಾಳಜಿ ನೋಡಿ ನಮ್ಗೆ ಬಹಳ ಖುಷಿಯಾಗಿದೆ. 10ನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವು ಪ್ರತಿ ವರ್ಷ ಕೂಡ ನಾವು ಆಲ್ಮೋಸ್ಟ್ ಇಲ್ಲಿ ಬಂದಿದೀವಿ, ಬರ್ತಾನೆ ಇದೀವಿ. ಇನ್ನು ಮುಂದಿನ ದಿವಸಗಳ ಅತಿ ವಿಜೃಂಭಣೆಯಿಂದ ಮಾಡ್ಲಿ ಅಂತ ತಮ್ಮಲ್ಲಿ ಅವ್ರಿಗೆ ತಮ್ಮ ಮುಖಾಂತರ CBNEWS ಮುಖಾಂತರ ತಮ್ಮೆಲ್ಲರಿಗೂ ಕೋರ್ತಾ ನನ್ನ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.